ಬಳ್ಳಾರಿ ನಗರದ ಗಾಂಧಿನಗರದಲ್ಲಿರುವ ರೇಣುಕಾಸ್ ಕಿಚನ್ ಎದುರುಗಡೆಯ ಅಪಾರ್ಟ್ಮೆಂಟ್ನಲ್ಲಿ ಟೈಟನ್ A2 ಜಿಮ್ ಅಂಡ್ ಫಿಟ್ನೆಸ್ ಎಂಬ ಅತ್ಯಾಧುನಿಕ ಜಿಮ್ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಿದೆ. ಡಿಸೆಂಬರ್ 14ರ ಉದ್ಘಾಟನಾ ದಿನದಂದು ಬೆಳಗ್ಗೆ 11ರಿಂದ ಸಂಜೆ 7 ಗಂಟೆಯವರೆಗೆ ಸಾರ್ವಜನಿಕರಿಗೆ ಜಿಮ್ ಅನ್ನ ಮುಕ್ತ ಪ್ರವೇಶಕ್ಕೆ ತೆರೆಯಲಾಗುತ್ತದೆ. ಜಿಮ್ ವ್ಯವಸ್ಥಾಪಕ ನೂರ್ ಮಾತನಾಡಿ, ಡಿಸೆಂಬರ್ 15ರಿಂದ ಜನವರಿ 15ರವರೆಗೆ ಎಲ್ಲಾ ಪ್ಯಾಕೇಜುಗಳ ಮೇಲೆ ಶೇಕಡಾ 30ರಷ್ಟು ರಿಯಾಯಿತಿ ನೀಡಲಾಗುವುದು. ಸಂಪೂರ್ಣ ಲಕ್ಸುರಿ ಸೆಟಪ್ ಮತ್ತು ಅತ್ಯಾಧುನಿಕ ಉಪಕರಣಗಳಿಂದ ಅಲಂಕರಿಸಲಾದ ಈ ಜಿಮ್ ಅನ್ನ ಡಿಸೆಂಬರ್ 14ರಂದು ನಗರಕ್ಕೆ ಸಮರ್ಪಿಸಲಾಗುತ್ತದೆ ಎಂದು ತಿಳಿಸಿದರು. ನಗರದ ಯುವಕರು, ಆರೋಗ್ಯಾಸಕ್ತರು ಹಾಗೂ ಬಳ್ಳಾರಿಯ ನಾಗರಿಕರಿಗೆ ಟೈಟನ್ A2 ಜಿಮ್ ಅಂಡ್ ಫಿಟ್ನೆಸ್ ಆರೋಗ್ಯ ಕಾಳಜಿಯ ನೂತನ ಗಮ್ಯವಾಗಲಿದೆ. ವರದಿ ಮಲ್ಲಿಕಾರ್ಜುನ ಕಸ್ತೂರಿ, ಶ್ರೀ ಟಿವಿ ನ್ಯೂಸ್.
ಆಮೇಲೆ ಇದು ಯೂನಿಸೆಕ್ಸ್ ಜಿಮ್ ಆಗಿರೋದು. ಇಲ್ಲಿ ಕ್ರಾಸ್ ಫಿಟ್ಗೆ ಅಂತಲೇ ಒಂದು ಸಪ್ರೇಟ್ ಏರಿಯಾ ನಾವು ಅಲಾಟ್ ಮಾಡಿದ್ದೀವಿ. ಇದರಲ್ಲಿ ಲೇಡೀಸಿಗೆಲ್ಲ ವೆಯ್ಟ್ ಲಾಸ್, ವೆಯ್ಟ್ ಗೇನಿಂಗ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು. ಆಮೇಲೆ ಜುಂಬಾ ಫೆಸಿಲಿಟೀಸು ಇದೆ ಇಲ್ಲಿ. ಆಮೇಲೆ ಒಂದು 100 members at a time workout ಮಾಡ್ಬೋದು. ಆ ಥರ ವ್ಯವಸ್ಥೆ ಇದೆ.
ಸರ್, ಇದು ಯಾವಾಗ ಓಪನ್ ಆಗುತ್ತೆ ಅದೊಂದು ಹೇಳಿ.
ಇದು ಡಿಸೆಂಬರ್ ಡಿಸೆಂಬರ್ 14ನೇ ತಾರೀಕು ಗಾಂಧಿನಗರದಲ್ಲಿರೋ ಡಾಕ್ಟರ್ ಅಗರ್ವಾಲ್ಸ್ I hospital ಇದೆಯಲ್ಲ, ಅದರ ಮೇಲ್ಗಡೆನೆ ನಮ್ಮ ಜಿಮ್ ಇರೋದು.
ಅಡ್ರೆಸ್ ಹೇಳಿ ಸರ್.
ಡಿಸೆಂಬರ್ 14ನೇ ತಾರೀಕು ಒಂದು ಒಳ್ಳೆ ಉದ್ಘಾಟನೆ ಸಮಾರಂಭದೊಂದಿಗೆ ನಾವು ಉದ್ಘಾಟನೆ ಮಾಡ್ತಿದ್ದೀವಿ. ಅದರ ಜೊತೆಯಲ್ಲಿ ಈಗ ನಮ್ಮದು ಆ್ಯನ್ಯುವಲ್ ಪ್ಯಾಕೇಜ್ ಏನಿದೆಯಲ್ಲ, ಅದರಲ್ಲಿ 30% ಡಿಸ್ಕೌಂಟ್ ಇರುತ್ತೆ ಅಪ್ ಟು ಡಿಸೆಂಬರ್ 15ರಿಂದ ಜನವರಿ 15ರವರೆಗೆ. ಅಂದರೆ ಇದು ಓಪನಿಂಗ್ ಮತ್ತು ನ್ಯೂ ಇಯರ್ ಆಫರ್ ಆಗಿ ಈ ಒಂದು ಮಂತ್ ಮಾತ್ರ ಒಳ್ಳೆ ಆಫರ್ ಇರುತ್ತೆ. ಅದಾದಮೇಲೆ ನಮ್ದು ಏನು ನಾರ್ಮಲ್ ಟ್ಯಾರಿಫ್ ಇರುತ್ತೆ, ಅದು ಕಂಟಿನ್ಯೂ ಆಗುತ್ತೆ. ನಮ್ಮ ಟೀಮ್ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ. ಇದು ಒಂದು ನಮಗೆ ಸದಾವಕಾಶ. ಬಳ್ಳಾರಿಯಲ್ಲಿ ನಾವು ಜಿಮ್ ಓಪನ್ ಮಾಡಿ ಇಲ್ಲಿ ನಾವು ಇಲ್ಲಿ ಒಂದು ಸರ್ವಿಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ನಮ್ದು ಅದೃಷ್ಟ ಅಂದ್ಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀವಿ. ಇಂಥ ಒಳ್ಳೆ ಸಿಟಿಲಿ ಕೆಲಸ ಮಾಡ್ತಿರೋದು. ಆಮೇಲೆ ನಮ್ಮ ಜಿಮ್ ಬಗ್ಗೆ ನಾವು ಹೇಳ್ಬೇಕು ಅಂದರೆ, ಇದು ಒಂದು ಲಕ್ಸುರಿ ಸೆಟಪ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೆಂಟ್ರಲೈಸ್ಡ್ ಎಸಿಸ್ ಇದ್ದಾವೆ, ಇಕ್ವಿಪ್ಮೆಂಟ್ಸ್, ಇಂಟರ್ನ್ಯಾಷನಲ್ ಕ್ವಾಲಿಟಿ ಇಕ್ವಿಪ್ಮೆಂಟ್ಸ್ ನಾವು ಇನ್ಸ್ಟಾಲ್ ಮಾಡಿದ್ದೀವಿ. ನೀವು ಒಂದು ಮ್ಯಾಟ್ ಕ್ವಾಲಿಟಿ ಇರ್ಬೋದು, ಇಕ್ವಿಪ್ಮೆಂಟ್ ಕ್ವಾಲಿಟಿ ಇರ್ಬೋದು, ಆಮೇಲೆ ವಾಶ್ರೂಮು. ಆಮೇಲೆ ಇದು ಇವಾಗ ಓಪನಿಂಗ್ ಅಷ್ಟೇ ಅಲ್ಲ, ಮುಂದೆನೂ ಸಹ ವಾಶ್ರೂಮಿಂದ ಹಿಡಿದು ಜಿಮ್ ನೀಟ್ನೆಸ್ವರೆಗೂ ಎಲ್ಲ ಲಕ್ಸುರಿ ಮೇಂಟೈನ್ ಮಾಡಬೇಕು ಅಂತಲೇ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಿರೋದು ಇದು. ಇಲ್ಲಿನ ಜನತೆ ನಮಗೆ ತುಂಬ ಸಹಕಾರ ಕೊಡ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ನಾವು ಈ ಜಿಮ್ ಓಪನ್ ಮಾಡ್ತಿದ್ದೀವಿ. ನಮ್ಮಲ್ಲಿ ಮತ್ತೆ ನುರಿತ ಟ್ರೈನರ್ಸ್ ಇದ್ದಾರೆ. ಆರು ಜನ ನುರಿತ ಟ್ರೈನರ್ಸ್ ಇದ್ದಾರೆ. One on one personal trainings ವ್ಯವಸ್ಥೆ ಇದೆ ನಮ್ಮ ಹತ್ರ. ಇದನ್ನು ನಾನು ಈ ಈ ಥರ ಲಕ್ಸುರಿ ಸೆಟಪ್, ಲಕ್ಸುರಿ ಅನ್ನೋ ವರ್ಡ್ ಯೂಸ್ ಮಾಡಿ ಹೇಳ್ತಿದ್ದೀನಿ ಅಂದರೆ, ಅದನ್ನು ನಾವು ಇವತ್ತು ಒಂದೇ ದಿನ ಅಲ್ಲ, ಮುಂದೆನೂ ಇದನ್ನು ಇದೇ ಥರ ಕಂಟಿನ್ಯೂ ಮಾಡ್ತೀವಿ ಅನ್ನೋ ಒಂದು ಭರವಸೆಯೊಂದಿಗೆ ತಮ್ಮ ಎಲ್ಲ ಬಳ್ಳಾರಿ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಎಲ್ಲರೂ ಬನ್ನಿರಿ, ನಮಗೂ ಪ್ರೋತ್ಸಾಹ ಕೊಡ್ರಿ. ನಮ್ಮ ಸರ್ವಿಸ್ನ ಹೇಗಿದೆ ಅಂತ ನೀವು ನೋಡಿ, ಮುಂದೆ ಇನ್ನೂ ನಾಲ್ಕು ಜನಕ್ಕೆ ಹೇಳಿ, ನಮ್ಮನ್ನು ಬೆಳೆಯೋಕೆ ಒಂದು ಅವಕಾಶ ಕೊಡಿ. ಧನ್ಯವಾದ.